ಇಲ್ಲಿ ನೋಡ್ರಿ, ಸಣ್ಣ ಹುಡುಗರು ಕೋಕೋ ಆಡಕತ್ತಾವು. ಈ ಕೋಕೋ ಆಡಕತ್ತಾರ. ಅವಾಗೆಲ್ಲ ನಾವು ಆಡ್ತಿದ್ದೇವೆ, ಈಗ ಇವ್ರು ಆಡಕತ್ತಾರ. ಹೆಂಗೆ ಓಡ್ಯಾಡ್ದು ನೋಡ್ರಿ, ಹಿಂಗೆ ಓಡ್ಯಾಡುದ್ರಿ ಕೋಕೋ. ಯಾರು ಮೂರು ಮಂದಿ ಒಬ್ಬ ಹೊಡಿಬೇಕ್ರಿ. ಚಲೋ ಆಯ್ತಾ. ಈ ಟ್ರೈನಿಂಗ್ ಕೊಡತ್ತಾರ ಸಣ್ಣ ಹುಡುಗರಿಗೆ. ದೊಡ್ಡವ್ರು ಯಾರು ಇಲ್ಲೇ, ಬರೀ ಸಣ್ಣ ಸಣ್ಣ ಅದಾವು. ಮೇಡಮ್ ಕೊಡತ್ತಾಳ.
ಕನ್ನಡ ಮೇಡಮ್ ಅವ್ರಿಗೆ ಏನೋ ಬಿ ಎಲ್ ಸಿಯಾಗ ಮೀಟಿಂಗ್ ಐತಿ, ಅಲ್ಲಿ ಹೋಗಿ ಹೇಳ್ರಿ ಅಂತ ಹೇಳಿ ಅವ್ರು ಅಂದ್ರು.
ಇದು ನಾವು ಕಲ್ತಿದ್ದ ಸಾಲಿ ರೀ. ಇಲ್ಲಿ ನಾ ಕಲ್ತಿದ್ರಿ. ಇದೆಲ್ಲ ನಾನೇ ಕಲ್ತಿದ್ದು. ಇವೆಲ್ಲ ಈ ಸಾಲಿ ಒಟ್ಟು ನಾ ಕಲ್ತಿದ್ದು. ಇವು ಏನು ಕಾಣ್ತಾವಲ್ರಿ, ಇಲ್ಲಿ ನಾ ಕಲ್ತೀನಿ. ಎಂಟು ಏಳು ಆರು ಐದು ಇಲ್ಲಿ ಕಲ್ತೀನಿ. ಇಲ್ಲೆಲ್ಲ ನಮ್ಮ ಅಕ್ಕಾರ ಕಲ್ತಾರ. ಇವು ನಮ್ಮ ಅಕ್ಕಾರ ಸಾಲಿ. ಅವಾಗ ನಾವು ಕಲಿಯಾಗ ಒಂದು ಮಜಾ ಇತ್ತು, ಈಗೂ ಈಗ ಒಂಥರ ಮಜಾನೇ. ಬರೀ ನೋಡೋದು ಈಗ. ಅವಾಗ ಕಲ್ಕೋತ ನೋಡೋದು, ಈಗ ನೋಡ್ಕೋತ ಕಲಿಯೋದು. ಭಾರಿ ಸಣ್ಣ ವಯಸ್ಸಾಗ ಅವಾಗ ಸಾಲಿ ಅದು ಭಾರಿ ಚಲೋ. ಅವಾಗ ಕಲ್ ಕಲಿಯಾಕ ಕಲ್ತು ಬಿಡ್ಬೇಕು ಚಂದಾಗಿ. ಈಗ ನೋಡಿ ಬಯಸಿದ್ರೆ ಬರೋದಿಲ್ಲ.